ವಿದೇಶಕ್ಕೆ ಓದೋಕೆ ಹೋಗುವವರ ಸಂಖ್ಯೆ ಹೆಚ್ಚುತ್ತಿರೋ ಜೊತೆಗೆ ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ದುಡಿಯೋಕೆ ಹೋಗ್ತಿರೋ ಭಾರತೀಯರ ಸಂಖ್ಯೆಯೂ ಹೆಚ್ಚಾಗಿದೆ. ಒಂದಷ್ಟು ವರ್ಷದ ಉದ್ಯೋಗಕ್ಕೆ ಅಂತ ಹೋದವರು ಹತ್ತಾರು ವರ್ಷಗಳು ಅಲ್ಲೇ ಉಳಿಯಬೇಕಾದ ಅನಿವಾರ್ಯತೆಗೆ ಸಿಲುಕ್ತಿದ್ದಾರೆ. ಅಲ್ಲಿನ ಅನುಕೂಲಗಳು, ಕಾನೂನುಗಳ ಕಾರಣದಿಂದಾಗಿ ಅಲ್ಲಿಯೇ ಸೆಟ್ಲಾಗಿರೋರು ಕೂಡ ಲಕ್ಷಾಂತರ ಜನ. ತಕ್ಷಣಕ್ಕೆ ವಾಪಸ್ ಭಾರತಕ್ಕೆ ಬರೋಕೆ ಆಗ್ದಿದ್ರೂ ದುಡಿದ ಹಣದಲ್ಲಿ ಒಂದಷ್ಟು ಭಾಗವನ್ನು ತಮ್ಮ ಮನೆಯವರಿಗೆ ತನ್ನೂರಿನಲ್ಲಿರುವ ಬ್ಯಾಂಕ್ ಖಾತೆಗೆ ಕಳಿಸ್ತಿದ್ದಾರೆ. ಕಳೆದ ಹಣಕಾಸು ವರ್ಷದಲ್ಲಿ ದೊಡ್ಡ ಮೊತ್ತವು ವಿದೇಶಗಳಿಂದ ಭಾರತಕ್ಕೆ ಹರಿದು ಬಂದಿದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಹಣದ ಹರಿವು ಹದಿನಾಲ್ಕು ಪರ್ಸೆಂಟ್ ಏರಿಕೆಯಾಗಿದೆ. ಭಾರತಕ್ಕೆ ಬಂತು ನೂರ ಮೂವತ್ತೈದು ಬಿಲಿಯನ್ ಡಾಲರ್. ಆರ್ಬಿಐನಿಂದ ಅಧಿಕೃತ ಡೇಟಾ ರಿಲೀಸ್. ಕಳೆದ ಹತ್ತು ವರ್ಷಗಳಿಂದ ವಿದೇಶದಿಂದ ಭಾರತಕ್ಕೆ ಹರಿದು ಬರುತ್ತಿರುವ ಹಣದ ಪ್ರಮಾಣವು ಏರುಗತಿಯಲ್ಲಿದೆ. ಎಂಟು ವರ್ಷಗಳಲ್ಲಿ ಹಣದ ಪ್ರಮಾಣವು ದುಪ್ಪಟ್ಟಾಗಿದೆ. ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಅರವತ್ತ ಒಂದು ಬಿಲಿಯನ್ ಡಾಲರ್ ಇದ್ದ ಹಣದ ಹರಿವು ಈಗ ನೂರ ಮೂವತ್ತೈದು ಡಾಲರ್ಗೆ ಮುಟ್ಟಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ನ ಇತ್ತೀಚಿನ ಮಾಹಿತಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ವಿದೇಶಗಳಲ್ಲಿ ಇರುವ ಭಾರತೀಯರು ತಮ್ಮ ತಾಯ್ನಾಡಿಗೆ ದಾಖಲೆಯ ನೂರ ಮೂವತ್ತೈದು ಪಾಯಿಂಟ್ ನಾಲ್ಕು ಆರು ಬಿಲಿಯನ್ ಡಾಲರ್, ಅಂದ್ರೆ ಅಂದಾಜು ಹನ್ನೊಂದು ಪಾಯಿಂಟ್ ಎರಡು ಐದು ಲಕ್ಷ ಕೋಟಿ ರೂಪಾಯಿ ಹಣವನ್ನು ಕಳುಹಿಸಿದ್ದಾರೆ. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಹಣದ ಹರಿವು ಶೇಕಡಾ ಹದಿನಾಲ್ಕು ಹೆಚ್ಚಳ ಆಗಿರೋದನ್ನು ಸೂಚಿಸ್ತಿದೆ. ಜಾಗತಿಕವಾಗಿ ಅತಿ ಹೆಚ್ಚು ವಿದೇಶಿ ಹಣವನ್ನು ಪಡೆಯುತ್ತಿರುವ ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತವು ಮೊದಲ ಸ್ಥಾನದಲ್ಲಿ ಮುಂದುವರೆದಿದೆ. ವಿದೇಶಗಳಿಂದ ಹಣದ ರವಾನೆಯು ಭಾರತದ ಒಟ್ಟು ಚಾಲ್ತಿ ಖಾತೆಯ ಒಳಹರಿವಿನ ಹತ್ತು ಪರ್ಸೆಂಟ್ಗಿಂತಲೂ ಹೆಚ್ಚಿನ ಪಾಲನ್ನು ಹೊಂದಿದೆ. ಈ ಆರ್ಥಿಕ ವರ್ಷದಲ್ಲಿ ಒಟ್ಟು ಒಳಹರಿವು ಸುಮಾರು ಒಂದು ಟ್ರಿಲಿಯನ್ ಡಾಲರ್ ಆಗಿತ್ತು. ಈ ಹಣವು ಭಾರತದ ಇನ್ನೂರ ಎಂಬತ್ತೇಳು ಬಿಲಿಯನ್ ಡಾಲರ್ ಮೊತ್ತದ ವ್ಯಾಪಾರ ಕೊರತೆಯನ್ನು ಸುಮಾರು ನಲವತ್ತೇಳು ಪರ್ಸೆಂಟ್ನಷ್ಟು ಸರಿದೂಗಿಸಿದೆ. ಇದರಿಂದಾಗಿ ವಿದೇಶಗಳಿಂದ ಬರುತ್ತಿರುವ ಹಣವು ಬಾಹ್ಯ ಆರ್ಥಿಕತೆಗೆ ಒಂದು ನಿರ್ಣಾಯಕ ಮೂಲವಾಗಿದೆ. ಸಾಮಾನ್ಯವಾಗಿ ಗಲ್ಫ್ ರಾಷ್ಟ್ರಗಳಿಂದ ಬರುವ ಹಣದ ಮೇಲೆ ತೈಲ ಬೆಲೆಗಳು ಪರಿಣಾಮ ಬೀರ್ತವೆ. ಇತ್ತೀಚೆಗೆ ಕಚ್ಚಾ ತೈಲದ ಬೆಲೆಗಳು ಕಡಿಮೆ ಆಗಿದ್ದರೂ ಸಹ ಅಲ್ಲಿರುವ ಭಾರತೀಯರಿಂದ ಬಂದಿರುವ ಹಣದ ಪ್ರಮಾಣ ಕಡಿಮೆಯಾಗಿಲ್ಲ. ಅಮೆರಿಕ, ಬ್ರಿಟನ್ನಿಂದ ಅತಿ ಹೆಚ್ಚು ಹಣ. ಮಹಾರಾಷ್ಟ್ರ, ಕೇರಳಕ್ಕೆ ವಿದೇಶಿ ದುಡ್ಡು. ಭಾರತಕ್ಕೆ ಬರುತ್ತಿರುವ ದೇಶಗಳ ಮೂಲದಲ್ಲಿ ಒಂದಷ್ಟು ಬದಲಾವಣೆ ಆಗಿದೆ. ಅಮೆರಿಕ, ಬ್ರಿಟನ್ ಮತ್ತು ಸಿಂಗಾಪುರದಂತಹ ಅಭಿವೃದ್ಧಿ ಹೊಂದಿದ ಆರ್ಥಿಕತೆಗಳಿಂದ ಹೆಚ್ಚಿನ ಭಾರತೀಯರು ಹಣ ಕಳುಹಿಸುತ್ತಿದ್ದಾರೆ. ಈಗ ಒಟ್ಟು ಹಣ ರವಾನೆಯಲ್ಲಿ ಸುಮಾರು ಶೇಕಡಾ ನಲವತ್ತೈದರಷ್ಟು ಪಾಲು ಈ ದೇಶಗಳಿಂದಲೇ ಬರ್ತಿದೆ. ಇದು ಈ ದೇಶಗಳಿಗೆ ವಲಸೆ ಹೋಗಿರುವ ನುರಿತ ಭಾರತೀಯ ಉದ್ಯೋಗಿಗಳ ಸಂಖ್ಯೆ ಹೆಚ್ಚುತ್ತಿರುವುದನ್ನು ಪ್ರತಿಬಿಂಬಿಸ್ತಿದೆ. ಯುಎಇ, ಸೌದಿ ಅರೇಬಿಯಾದಂತಹ ಗಲ್ಫ್ ರಾಷ್ಟ್ರಗಳಿಂದ ಬರುತ್ತಿರುವ ಹಣದ ಪಾಲು ಕಡಿಮೆ ಆಗ್ತಿದೆ. ಆದರೂ ಯುಎಇ ಶೇಕಡಾ ಹತ್ತೊಂಬತ್ತು ಪಾಯಿಂಟ್ ಎರಡರಷ್ಟು ಪಾಲಿನೊಂದಿಗೆ ಎರಡನೇ ಅತಿದೊಡ್ಡ ಮೂಲವಾಗಿದೆ.
ಹಣ ರವಾನೆಯ ಅತಿದೊಡ್ಡ ಮೂಲವೆಂದರೆ ಅಮೆರಿಕ. ಅಲ್ಲಿಂದಲೇ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಎಂಟರಷ್ಟು ಹಣವು ವರ್ಗಾವಣೆ ಆಗ್ತಿದೆ. ನಂತರದ ಸ್ಥಾನಗಳಲ್ಲಿ ಯುಎಇ ಮತ್ತು ಬ್ರಿಟನ್ ಇದೆ. ಬ್ರಿಟನ್ನಿಂದ ಹತ್ತು ಪಾಯಿಂಟ್ ಎಂಟು ಪರ್ಸೆಂಟ್ನಷ್ಟು ಹಣವು ಭಾರತದಲ್ಲಿನ ಖಾತೆಗಳಿಗೆ ಜಮೆ ಆಗ್ತಿದೆ. ಇನ್ನು ವಿದೇಶಗಳಿಂದ ಅತಿ ಹೆಚ್ಚು ಹಣವನ್ನು ಸ್ವೀಕರಿಸುವ ರಾಜ್ಯಗಳೆಂದರೆ ಮಹಾರಾಷ್ಟ್ರ ಶೇಕಡ ಇಪ್ಪತ್ತು ಪಾಯಿಂಟ್ ಐದು, ಕೇರಳ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಏಳು ಮತ್ತು ತಮಿಳುನಾಡು ಹತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಶೇಕಡ ಎಪ್ಪತ್ಮೂರು ಪಾಯಿಂಟ್ ಐದು ವಹಿವಾಟುಗಳು ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ನಡೆದಿವೆ. ವರ್ಗಾವಣೆಯ ವಿಧಾನವು ಸಂಪೂರ್ಣ ಡಿಜಿಟಲೈಸ್ ಆಗ್ತಿರೋದನ್ನು ಇದು ಸೂಚಿಸ್ತಿದೆ. ವಿದೇಶದಿಂದ ಹಣ ರವಾನೆಯು ವಿದೇಶಿ ವಿನಿಮಯದಲ್ಲೂ ಮಹತ್ವದ ಮೂಲವಾಗಿದೆ. ಇದು ಲಕ್ಷಾಂತರ ಭಾರತೀಯ ಕುಟುಂಬಗಳಿಗೆ ಆಧಾರವಾಗಿದ್ದು, ಅವರ ನಿತ್ಯದ ಜೀವನ ನಿರ್ವಹಣೆಗೆ, ಖರ್ಚು ವೆಚ್ಚಗಳಿಗೆ ಮತ್ತು ಹೂಡಿಕೆಗೆ ಕೊಡುಗೆ ನೀಡುತ್ತಿದೆ.